ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡು, ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ನ್ಯೂ ಅಪ್ಡೇಟ್. ಫ್ರೆಂಡ್, ದರ್ಶನ್ ಅಭಿನಯದ ಚಿತ್ರ ಡೆವಿಲ್ ಚಿತ್ರ ಎಲ್ಲ ರೆಕಾರ್ಡಿಂಗು ಆಗಲಿ ಶೂಟಿಂಗ್ ಆಗಲಿ 80% ಮುಗಿದಿದೆ. ಇನ್ನು ಕೇವಲ ಹಾಡಿನ ಶೂಟಿಂಗ್ ಮಾತ್ರ ಈಗ ಬಾಕಿ ಉಳಿಸ್ಕೊಂಡಿದೆ. ಫ್ರೆಂಡ್, ಡೆವಿಲ್ ಚಿತ್ರ ಸಹ ಏನು ಮಿಲನ ಪ್ರಕಾಶ್ ಅವರು ನಿರ್ದೇಶಿಸಿರುವಂತಹ ಡೆವಿಲ್ ಚಿತ್ರ ಪ್ರೇಕ್ಷಕರು ಅದ್ಧೂರಿತನದಿಂದ ಬರಮಾಡೋಕ್ಕೆ ಕಾಯ್ತಾ ಇದ್ದಾರೆ. ಫ್ರೆಂಡ್, ಇನ್ನು ಈ ಚಿತ್ರದ ದಿನಾಂಕ ಅನೌನ್ಸ್ ಆಗಿಲ್ಲ, ಯಾವ ದಿನ ಬಿಡುಗಡೆ ಮಾಡ್ತೀವಿ ಅಂತ. ಈ ಸದ್ಯಕ್ಕೆ ಹಾಡಿಗೋಸ್ಕರ ವಿದೇಶಕ್ಕೆ ಪ್ರಯಾಣ ಮಾಡ್ತಾ ಇದ್ದಾರೆ. ಫ್ರೆಂಡ್, ಈ ಜುಲೈ 11ರಿಂದ ಜುಲೈ 30ರವರೆಗೂ ದರ್ಶನ್ ಅವರು ಹಾಡಿನ ಚಿತ್ರೀಕರಣಕ್ಕೆ ವಿದೇಶಕ್ಕೆ ಹೋಗುತ್ತಿದ್ದಾರೆ. ಸುಮಾರು ಯುರೋಪು ಮತ್ತು ದುಬೈ ಕೋರಿ ಅರ್ಜಿ ಸಲ್ಲಿಸಿದರು ಕೋರ್ಟಲ್ಲಿ, ನಾವು ಫಾರಿನ್ಗೆ ಶೂಟಿಂಗ್ ಹೋಗ್ತೀವಿ ಅಂತ. ಕೋರ್ಟ್ ಈಗ ಅನುಮತಿ ಕೊಟ್ಟಿದೆ ಇವರಿಗೆ. ಹಾಗಾಗಿ ಈಗ ಜುಲೈ 11ರಿಂದ ಜುಲೈ 30ರವರೆಗೂ ಸಹ ಇವರಿಗೆ ವಿದೇಶಕ್ಕೆ ಪ್ರಯಾಣ ಬೆಳೆಸೋಕ್ಕೆ ಕೋರ್ಟ್ ಅನುಮತಿ ನೀಡಿದೆ. ಫ್ರೆಂಡ್, ಯಾವ ಯಾವ ದೇಶದಲ್ಲಿ ಚಿತ್ರೀಕರಣ ಅಂತ ಇವರು ತಿಳಿಸಿದ್ದಾರೆ. ಫ್ರೆಂಡ್, ಯುರೋಪ್ ದೇಶ ಮತ್ತು ದುಬೈನಲ್ಲಿ ಇವರು ಪ್ರಯಾಣ ಬೆಳೆಸಿ ಶೂಟಿಂಗು ನಡೆಸ್ತಾರೆ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ದರ್ಶನ್ ತಮ್ಮ ಮುಂಬರುವ ಚಿತ್ರ ಡೆವಿಲ್ ಚಿತ್ರೀಕರಣವನ್ನು ಪುನರಾರಂಭಿಸಿ ವಿದೇಶದಲ್ಲಿ ಸಹ ಡೆವಿಲ್ ಸಿನಿಮಾ ಚಿತ್ರೀಕರಣ ನಡೆಯಬೇಕಾಗಿದೆ. ಹೀಗಾಗಿ ಕೋರ್ಟಿಗೆ ಅನುಮತಿ ಇವರು ಕೇಳಿದರು. ಕೋರ್ಟಿಗೆ ಅನುಮತಿ ಕೇಳಿದಾಗ ಕೋರ್ಟು ಇವರ ಅನುಮತಿಗೆ ಸ್ವೀಕಾರಗೊಂಡು ಫಾರಿನಲ್ಲಿ ಹೋಗಿ ಶೂಟಿಂಗ್ ಮಾಡ್ಬೋದು ಅಂತ ಅನುಮತಿ ಕೊಟ್ಟಿದೆ. ಈ ಸದ್ಯಕ್ಕೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಈ ಒಂದು ಹಾಡು ಮುಗಿದ ನಂತರ ಚಿತ್ರತಂಡ ಯಾವ ಬಿಡುಗಡೆ ಮತ್ತು ಟೀಸರ್ ಯಾವಾಗ ಎಲ್ಲ ಪ್ರತಿಯೊಂದು ಮಾಹಿತಿ ಹೊರಬೀಳುತ್ತೆ. ಈ ಸದ್ಯಕ್ಕೆ 11ರಿಂದ 30ನೇ ತಾರೀಕುವರೆಗೂ ಡೆವಿಲ್ ಚಿತ್ರ ಹಾಡಿನ ಚಿತ್ರೀಕರಣ ಇಲ್ಲಿ ಪ್ರಾರಂಭ ಆಗುತ್ತೆ. ಸದ್ಯಕ್ಕೆ ಈಗ ಜುಲೈ 11ರಿಂದ ದರ್ಶನ್ ಅವರು ಯುರೋಪ್ ದೇಶ ಮತ್ತು ದುಬೈ ದೇಶಕ್ಕೆ ಪ್ರಯಾಣ ಬೆಳೆಸಲಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದೇ ಥರ ಅಪ್ಡೇಟ್ ಕೊಡ್ತೀನಿ. ನಮಸ್ಕಾರ.